ಭಾರ್ಗವ ವಂಶದಲ್ಲಿ ಜನಿಸಿದ ಪರಶುರಾಮನು ವಿಷ್ಣುವಿನ ಆರನೆಯ ಅವತಾರ. ಅಧರ್ಮೀ ಕ್ಷತ್ರಿಯರನ್ನು ಸಂಹರಿಸಿದ ನಂತರ ಅವನ ಹೃದಯದಲ್ಲಿ ಪ್ರಾಯಶ್ಚಿತ್ತ ಮತ್ತು ಶಾಂತಿಯ ಬಯಕೆ ಮೂಡಿತು. ಲೋಕಹಿತಕ್ಕಾಗಿ ಸೃಷ್ಟಿಯ ಮಾರ್ಗವನ್ನು ಅವನು ಆಯ್ಕೆ ಮಾಡಿಕೊಂಡನು. ಪಶ್ಚಿಮ ಸಮುದ್ರ ತೀರದಲ್ಲಿ ನಿಂತು ಪರಶುರಾಮನು ಸಮುದ್ರರಾಜನಿಗೆ ಪ್ರಾರ್ಥಿಸಿದನು: ಧರ್ಮನಿಷ್ಠರಿಗೆ, ತಪಸ್ವಿಗಳಿಗೆ ನೆಲೆಗೊಳ್ಳುವ ಭೂಮಿಯನ್ನು ನೀಡು. ಆ ಪ್ರಾರ್ಥನೆಯೊಂದಿಗೆ ತನ್ನ ದಿವ್ಯ ಪರಶುವನ್ನು ಸಮುದ್ರದತ್ತ ಎಸೆದನು. ಆ ಕ್ಷಣದಲ್ಲಿ ಸಮುದ್ರವು ಭಯಭಕ್ತಿಯಿಂದ ಹಿಂತಿರುಗಿತು. ಅಲೆಗಳು ಹಿಂದೆ ಸರಿದಂತೆ ನೂತನ ಭೂಭಾಗ ಉದಯವಾಯಿತು. ಗೋಕರ್ಣದಿಂದ ಕನ್ಯಾಕುಮಾರಿವರೆಗೆ ಹರಡಿದ ಈ ಭೂಮಿ ಮುಂದೆ ಕೊಂಕಣ, ಕರಾವಳಿ ಕರ್ನಾಟಕ ಮತ್ತು ಕೇರಳವೆಂದು ಪ್ರಸಿದ್ಧವಾಯಿತು. ಪರಶುರಾಮನು ಇಲ್ಲಿ ಆಶ್ರಮಗಳನ್ನು ಸ್ಥಾಪಿಸಿ ಧರ್ಮ ಮತ್ತು ಸಂಸ್ಕೃತಿಗೆ ಜೀವ ತುಂಬಿದನು.